ಓಕೆ
ಅಂತವ್ರ ಬಟ್ಟೆ ನೋಡಿ, ಏನು ಮ್ಯಾಜಿಕ್ ಇಲ್ಲ, ನಿಮ್ ಮುಂದೆ ಹಾಕ್ತಾ ಇದ್ದೀನಿ ಸರ್.
ಸರ್, ಈಗ ಕೊಳೆ ಎಲ್ಲ ಹೋಗುತ್ತೆ ಅಂತೀರಾ ಪಕ್ಕ ಇದ್ರದ್ದು?
ಹಂಡ್ರೆಡ್ ಪರ್ಸೆಂಟ್ ಸರ್, ಕೊಳೆ ಹೋಗಿಲ್ಲ ಅಂದ್ರೆ ದುಡ್ಡು ವಾಪಸ್ಸು, ಮಿಷಿನ್ ವಾಪಸ್ಸು ಸರ್.
ಓಕೆ, ಓ ಎಷ್ಟು ಸರ್ ಕೊಳೆ ಆಗಿದೆ ಅಲ್ಲ ಸರ್ ಇದು?
ನಮ್ ಕಲರ್ ತೋರಿಸಿ ಒಂಚೂರು ನೋಡಿ, ಕೈ ತೋಳು ಎಷ್ಟು ಕೊಳೆ ಆಗಿದೆ ಅಂದ್ರೆ,
ಓಕೆ, ಕೊಳೆ ನೋಡಿ ಸರ್ ಬರಕ್ ಸ್ಟಾರ್ಟ್ ಆಗಿದೆ.
ಹೌದು ನೋಡಿ ನೋಡಿ ಯಾವ ರೀತಿ ಕೊಳೆ ಬರ್ತಾ ಇದೆ ನೋಡಿ, ಏನಿಲ್ಲ ನೋಡಿ ಸರ್.
ಓಕೆ ಓಕೆ
ಫಸ್ಟ್ ಕಲರ್ ತೋರಿಸಿ ಸರ್ ವೀಕ್ಷಕರಿಗೆ.
ಓ ಓಕೆ, ನೀ ನೋಡಿ ಎಲ್ಲ ಕ್ಲೀನ್ ಆಗಿದೆ ವೀಕ್ಷಕ ನೋಡಿ ಕಾಣ್ತಾ ಇದೆ.
ಕಲರ್ ಹಾಕ್ಬೇಕಾದ್ರೆ ಹೆಂಗಿತ್ತು ಏನಂದ್ರೆ, ಹಳ್ಳಿಯಲ್ಲಿ ಇರ್ತಕ್ಕಂತ ನಮ್ಮ ಅಮ್ಮಂದ್ರಿಗೆ ಅಕ್ಕಂದಿರಿಗೆ ಈ ವಾಷಿಂಗ್ ಮಿಷಿನ್, ಈ ಡೈಲಿ ದುಡಿಮೆ ಮಾಡ್ತಕ್ಕಂತ ನೂರು ರೂಪಾಯಿ ಕೂಡಿಟ್ರು ಕೂಡ ನಿಮ್ಗೆ ಒಂದು ತಿಂಗಳಲ್ಲಿ ಈ ವಾಷಿಂಗ್ ಮಿಷಿನ್ ನಿಮ್ಮದಾಗಿಸ್ಕೊಳ್ಬಹುದು. ಹೌದು ಸರ್, ಪ್ರೈಮ್ ವಾಷಿಂಗ್ ಮಿಷಿನ್ ನಿಮ್ಗೆ ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಂದ ಚಾಲು ಆಗ್ತಾ ಇದೆ.
ಓಕೆ,
ಅದು ಹನ್ನೆರಡು ವರ್ಷ ವಾರಂಟಿ. ಹೌದು ಸರ್, ಒಂದಲ್ಲ ಎರಡಲ್ಲ, ಮೂವತ್ ಸಾವಿರ ಹೌದು ಸರ್, ಮೂವತ್ ಸಾವಿರ ನಲ್ವತ್ ಸಾವಿರ ಐವತ್ ಸಾವಿರ ಕೊಟ್ಟು ಪರ್ಚೇಸ್ ಮಾಡಿದ್ರು ಕೂಡ ನಿಮ್ಗೆ ಹನ್ನೆರಡು ವರ್ಷ ವಾರಂಟಿ ಸಿಗುತ್ತೆ.
ಹನ್ನೆರಡು ವರ್ಷ.
ಸಮಸ್ತ ವೀಕ್ಷಕರೇ ನಮಸ್ಕಾರ ಸರ್, ಹಾಯ್ ಸರ್, ಹಲೋ. ನೀವು ನೋಡ್ತಾ ಇದ್ದೀರಾ ವಿ ಎ ಪ್ರೈಮ್ ಕಾರ್ಪೊರೇಷನ್ ಅಲ್ಲಿ ಲಾಂಚ್ ಆಗ್ತಕ್ಕಂತ ಪ್ರೈಮ್ ವಾಷಿಂಗ್ ಮಷೀನ್.
ವೀಕ್ಷಕರೇ ನೋಡ್ತಾ ಇದ್ರೆ ನೀವು ಕಾಣ್ತಾ ಇದೆ ನೋಡಿ ಪ್ರೈಮ್ ವಾಷಿಂಗ್ ಮಿಷಿನ್ ಕೊಳೆ ನೋಡಿ ಯಾವ ತರ ಬರ್ತಾ ಇದೆ ಅಂತ ನಿಮ್ಗೆ ತೋರಿಸ್ತಾ ಇದೀನಿ. ಕೊಳೆ ನೋಡಿ ಕಾಣ್ತಾ ಇದೆ ನಿಮ್ಗೆ. ಟೋಟಲ್ ಆಗಿ ನಿಮ್ಗೆ ಏನಂತಂದ್ರೆ ಹನ್ನೆರಡು ವರ್ಷ ವಾರಂಟಿ ಕೊಡ್ತಾ ಇದ್ರೆ. ಮಾರ್ಕೆಟಿಂಗ್ ಅಲ್ಲಿ ನಿಮ್ಗೆ ಕರ್ನಾಟಕದಲ್ಲಿ ಯಾರು ಕೂಡ ಚಾನ್ಸೇ ಇಲ್ಲ ನಿಮ್ಗೆ. ಹನ್ನೆರಡು ವರ್ಷ ಕೊಡ್ತಾ ಇದ್ರೆ ಬರೀ ಮೂರ್ ಸಾವಿರದ ಐನೂರು ರೂಪಾಯಿಗೆ ನಿಮ್ ಮನೆಗೆ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇದ್ರೂ ಕಳಿಸ್ಕೊಡ್ತಾರೆ.
Sir, prime washing machine uniqueness ಏನಂದ್ರೆ ನಿಮ್ಗೆ ಆರ್ ಕೆಜಿ ಇಂದ ಹಿಡಿದು ಏಳು ಕೆಜಿ, ಎಂಟ್ ಕೆಜಿ, ಒಂಬತ್ತು ಕೆಜಿ, ಹತ್ತು ಕೆಜಿ ಫೈಬರ್ ಮಾಡಲಲ್ಲಿ, ಮತ್ತೆ ಸ್ಟೀಲ್ ಅಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಅಲ್ಲಿ ಹತ್ತು ಕೆಜಿ, ಐದು ವೇರಿಯಂಟ್ ನಿಮ್ಗೆ ಫೈಬರ್ ಅಲ್ಲಿ ಸಿಗುತ್ತೆ ಸರ್.
ಓ ಓಕೆ
ಯೂಸ್ ಮಾಡೋ ವಿಧಾನ ತುಂಬಾ ಸಿಂಪಲ್ ಸರ್. ನೋಡಿ, ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದೀನಿ ನಾನು.
ಓಕೆ ಹೌದು.
ನೋಡಿ, ಫೈವ್ ಆಮ್ಸ್ ಪ್ಲಗ್ ಗೆ ಕನೆಕ್ಟ್ ಮಾಡ್ಕೊಂಡಿದೀನಿ.
ಓಕೆ okay okay
ಅಂದ್ರೆ U P S plug point, ಅಂದ್ರೆ simple plug. ನೋಡಿ, ಈಗ ಇದ್ರಲ್ಲಿ ಏನಂದ್ರೆ ನೀವು ನೀರ್ ನೀರ್ ಹಾಕೊಳ್ಳೋದ್ರಲ್ಲಿ ನಿಮ್ಗೆ ಇದ್ರಲ್ಲಿ ಒಂದು ನಾವು ಪೈಪ್ ಕೊಟ್ಟಿದೀವಿ.
okay okay okay
ನೋಡಿ, ಇದು ಇನ್ಲೆಟ್ ಪೈಪ್ ಇದೆಲ್ಲ, inlet pipe through ನೀವು ಬೇಕಂದ್ರೆ ನೀವು ನೀರ್ನ ಹಾಕೋಬಹುದು, ಇಲ್ಲಾಂದ್ರೆ ಡೈರೆಕ್ಟ್ ಆಗಿ ಪೈಪ್ ಕೂಡ ಇರ್ತಿ ನೀವು ಕೂಡ ನೀರ್ನ ಈ ರೀತಿ ಹಾಕೋಬಹುದು.
ಹಾಕೋಬಹುದು.
ಹತ್ತು ಕೆಜಿ ಅಂದ್ರೆ ಹತ್ತು ಕೆಜಿ ಫುಲ್ಲು ಬಟ್ಟೆ ಹಾಕ್ಬೇಕಂತ ಏನಿಲ್ಲ. ಬೇರೆ ಒಂದು ವಾಷಿಂಗ್ ಮಿಷಿನ್ ಅಲ್ಲಿ ಏನಂದ್ರೆ ನಿಮ್ಗೆ ಹತ್ತು ಕೆಜಿ ಅಂದ್ರೆ ಅಷ್ಟೇ ಬಟ್ಟೆ ಹಾಕ್ಬೇಕು, ಇಷ್ಟೇ ಬಟ್ಟೆ ಹಾಕ್ಬೇಕಂತಾರೆ, ಮತ್ತೆ ಅದೇ ಪೌಡರ್ ಹಾಕ್ಬೇಕು, ಇದೇ ಪೌಡರ್ ಹಾಕ್ಬೇಕಂತಾರೆ.
Okay okay
ಇದಕ್ಕೆ ನೀವು ಸೋಪ್ ನ ಗ್ರೈಂಡ್ ಮಾಡ್ಬಿಟ್ಟು ಹಾಕಿದ್ರು ಕೂಡ ನಿಮ್ಗೆ ರಿಸಲ್ಟ್ ಸೂಪರ್ ಆಗಿ ಕೊಡುತ್ತೆ.
okay
ಡೆಮೋ ಪಾರ್ಟ್ ಅಲ್ಲೇ ಹೇಳ್ದಂಗೆ ನಿಮ್ಗೆ ನೀರು ಸೇವ್ ಆಗುತ್ತೆ, ಬಂಡವಾಳ ಸೇವ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ, ಪವರ್ ಸೇವ್ ಆಗುತ್ತೆ, ಪೌಡರ್ ಸೇವ್ ಆಗುತ್ತೆ.
okay
ಸೊ ಉಳಿತಾಯ ಉಳಿತಾಯ.
okay
ನೋಡಿ, ಮೊದಲನೇದಾಗಿ ನಾನು ನೀರು ಹಾಕೊಂಡಿದೀನಿ. ನಮ್ಮ ಪ್ರೈಮ್ ವಾಷಿಂಗ್ ಮಿಷಿನ್ ಅಲ್ಲಿ ಸಿಂಪಲ್ ಐದು ಹತ್ತು ಹದಿನೈದು.
ಹೌದು. ಓಕೆ, ಅಷ್ಟೇ.
ಡೈಲಿ ವೇರ್ ಬಟ್ಟೆ ಇದ್ರೆ ಐದು ನಿಮಿಷ ಹತ್ತು ನಿಮಿಷ ಸಾಕು, ಕೊಳೆ ಜಾಸ್ತಿ ಇದ್ರೆ ಹದಿನೈದು ನಿಮಿಷ.
ಓಕೆ ಓಕೆ
ನೋಡಿ, ಈಗ ನಾನು ಸ್ವಿಚ್ ಆನ್ ಮಾಡಿದೀನಿ. ಈಗ ನಾನು ಟೈಮರ್ ನ ಸೆಟ್ ಮಾಡ್ತಾ ಇದೀನಿ. ಹದಿನೈದು ನಿಮಿಷ ನಾನು ಟೈಮರ್ ಸೆಟ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಯಾವ ರೀತಿ ನೀರು ತಿರುಗ್ತಾ ಇದೆ ನೋಡಿ, ಸ್ಪೀಡ್ ಕಾಣ್ತಾ ಇರ್ಬೋದು ನೀವು.
ಓಕೆ ಸೆಟ್ ಮಾಡಿದ್ದೀರಾ? ಓಕೆ, ಓ ಹೋ ಹೋ ರೊಟೇಟ್ ಆಗ್ತಾ ಇದೆ ಸರ್. ಹೌದು.
ಐನೂರ ಅರವತ್ತು ಆರ್ ಪಿ ಎಂ ಇಂದ ನೀವು ಸ್ಪೀಡ್ ರನ್ ಆಗ್ತಾ ಇದೆ. ಪೌಡರ್ ಇದೇ ಪೌಡರ್ ಅಂತ ಏನಿಲ್ಲ ಸರ್, ಎನಿ ಪೌಡರ್ ಹಾಕಿ, ಅದೇ ಪೌಡರ್ ಹಾಕ್ಬೇಕು, ಇದೇ ಪೌಡರ್ ಹಾಕ್ಬೇಕು, ಅದೇ ಬಟ್ಟೆ ಹಾಕ್ಬೇಕು, ಇದೇ ಬಟ್ಟೆ ಹಾಕ್ಬೇಕಂತ ಏನಿಲ್ಲ.
ಓಕೆ ಓಕೆ
ಅದ್ರಲ್ಲಿ ಏನು ಮ್ಯಾಜಿಕ್ ಇಲ್ಲ. ಫಸ್ಟ್ ಫಸ್ಟ್ ಆಫ್ ಆಲ್ ನಮ್ಮ ವೀಕ್ಷಕರಿಗೆ ನಮ್ ಕಲರ್ ತೋರಿಸಿ ಒಂಚೂರು.
ಓಕೆ ಓ ಎಷ್ಟು ಸರ್ ಕೊಳೆ ಆಗಿದೆ ಅಲ್ಲ ಸರ್ ಇದನ್ನ?
ಇಲ್ಲಿ ಕಾಲರ್ ನೋಡಿ, ಕಾಲರ್ ಕಾಲರ್ ಬೇಡ ಸರ್, ಇದು ಕಫ್ಲಿಂಗ್ಸ್ ತೋರಿಸಿ ಸರ್.
ಓಕೆ, ಕಪ್.
ಕಫ್ಲಿಂಗ್ಸ್ ನೋಡಿ, ಕೈ ತೋಳು ಎಷ್ಟು ಕೊಳೆ ಆಗಿದೆ ಅಂದ್ರೆ, ಈಗ ನಮ್ಮ ಡ್ರೈವರ್ಸ್ ಇರ್ತಾರೆ, ಹಳ್ಳಿ ಕಡೆ ಗದ್ದೆ ಕಡೆ ಕೆಲಸ ಮಾಡೋರು ಇರ್ತಾರೆ, ಹಳ್ಳಿ ಜನರು ಇರ್ತಾರೆ, ರೈತರ ಬಾಂಧವರು ಇರ್ತಾರೆ.
ಓಕೆ ಓಕೆ ಹಳ್ಳಿ ಜನರು ಇರ್ತಾರೆ, ರೈತ ಬಾಂಧವರು ಇರ್ತಾರೆ.
ನೋಡಿ ಹಾಕ್ತಾ ಇದೆ ನೋಡಿ.
ಹಾಕಿ ಸರ್ ಈಗ. ಓಕೆ, ಏನೇ ಕೊಳೆ ಇದ್ರೆ ಐದ್ ನಿಮಿಷದಲ್ಲಿ ಹಿಂಡು ಬಿಸಾಕುತ್ತೆ.
ಹೌದು ಸರ್, ಹೌದು ಸರ್. ವೈಟ್ ಪಂಚಿಲ್ ಕಾಣ್ತಾ ಇರ್ಬೋದು ಎಷ್ಟು ಕೊಳೆ ನೋಡಿ, ಕೊಳೆ ತೋರಿಸಿ ಸರ್, ವೀಕ್ಷಕರಿಗೆ ತೋರಿಸ್ಬೇಕು ನೀವು.
ಹೌದು, ಗಲೀಜಾಗಿ. ಹೌದು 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 ಕಾಣ್ತಾ ಇದೆ.
ಈ ಕೊಳೆಯ ಪಂಚಿ ನಾನು ಹಾಕ್ತಾ ಇದೀನಿ, ಹಾಕ್ತಾ ಇದೀನಿ.
ಆಗ್ತಾ ಇದೀರಾ?
ಮಕ್ಕಳು ಬಟ್ಟೆ ನೋಡಿ, ವೈಟ್ ಬಟ್ಟೆಗಳು, ಸಣ್ಣ ಕ್ಲಾತ್ಸ್, ಕಿಚನ್.
ಓಕೆ, ಏನ್ ಬೇಕಾದ್ರೆ ಒಳ್ಳೆ ನೋಡಿ ಸರ್, ಬರಕ್ ಸ್ಟಾರ್ಟ್ ಆಗಿದೆ.
ಹೌದು ನೋಡಿ ನೋಡಿ ಯಾವ ರೀತಿ ಕೊಳೆ ಬರ್ತಾ ಇದೆ, ನೊರೆ ನೋಡ್ಬೋದು, ನೊರೆ ನೋಡ್ಬೋದು ನೀವು, ಕೊಳೆ ನೋಡ್ಬೋದು.
ಓಕೆ, ಓ ಅಲ್ವಾ?
ನಿಮ್ಗೆ ನೋಡಿ ಝೀರೋಗ್ ಬರ್ತಾ ಇದೆ ಟೈಮಿಂಗ್ಸ್.
ಓಕೆ, ಏನ್ ಸೌಂಡ್ ಬರುತ್ತೆ ಸರ್? ಬೀಪ್ ಸೌಂಡ್ ಇದೆ.
ಹೌದು ಸರ್, ಈ ಬಸರ್ ಕಾಣ್ತಾ ಇರ್ಬೋದು ನೀವು.
ಓಕೆ
ಆಫ್ ಆಗ್ಬೇಕಾದ್ರೆ ಈ ಬಸರ್ ನೋಡಿ, ಈಗ ಝೀರೋಗ್ ಬರ್ಬೇಕಾದ್ರೆ ಈ ಬಸರ್ ನೋಡಿ ಟಿ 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 ಅಂತ ನಿಮ್ಗೆ ಹೊಡ್ಕೊಳ್ಳೋದು ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಲೈಟ್ ಕೂಡ ಬರ್ತಾ ಇದೆ,
ಓಕೆ, ಓ ಹೋ ಹೋ ಹೋ, ಓಕೆ, ಅಂದ್ರೆ ಆಟೋಮೆಟಿಕ್ ಆಗಿ ಎಂಡಿಂಗ್ ಬಂದಿದೆ ಅಂತ ಅರ್ಥ.
ಬೀಪ್ ಸೌಂಡ್ ಏನಿಲ್ಲ ನೋಡಿ ಸರ್.
ಓಕೆ,
ಫಸ್ಟ್ ಕಲರ್ ತೋರಿಸಿ ಸರ್ ವೀಕ್ಷಕರಿಗೆ, ಕಲರ್ ಹಾಕ್ಬೇಕಾದ್ರೆ ಹೆಂಗಿತ್ತು,
ಓ ಓಕೆ, ನೀ ಎಲ್ಲ ಕ್ಲೀನ್ ಆಗಿದೆ ವೀಕ್ಷಕ ನೋಡಿ ಕಾಣ್ತಾ ಇದೆ.
ಕಫ್ಲಿಂಗ್ಸು ತೋರಿಸಿದೆ ನಿಮ್ಗೆ, ಕೈ ತೋಳು ನೋಡಿ ಇಲ್ಲಿ ತೋರಿಸಿ ವೀಕ್ಷಕರಿಗೆ ನೋಡಿ, ಇದು ಇನ್ಸೈಡ್.
ಓಕೆ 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 ವೀಕ್ಷಕ ನೋಡಿ ಕೊಳೆ ಯಾವ ತರ ಇತ್ತು ಅಂತ ಹೇಳಿ ಕೈ ತೋಳನ. ಸೊ ಎಲ್ಲರೂ ನೀಟಾಗಿ ಕ್ಲೀನ್ ಆಗಿದೆ ಅಲ್ವಾ?
ಹೌದು ನೋಡಿ, ವೈಟ್ ಪಂಚಿ, ವೈಟ್ ಪಂಚಿ ನಿಮ್ಗೆ ಹಾಕ್ಬೇಕಾದ್ರೆ ಎಷ್ಟು ಕೊಳೆ ಇತ್ತು ತೋರಿಸಿ ನೋಡಿ, ತೆಗಿತಾ ಇದೀನಿ ನಿಮ್ ಮುಂದೆನೆ.
ಓಕೆ ಓಕೆ, ಕೆಳಗಡೆ ಎಲ್ಲ ಕೊಳೆ ಇತ್ತು ಸರ್, ಎಲ್ಲ ಹೋಗಿರ್ತಂತೀರಾ?
ಆ ಕಾಲ್ ಹತ್ರ ನೋಡಿ ಎಷ್ಟು ಕೊಳೆ ಇತ್ತು ವೈಟ್ ಪಂಚಿ ಹಾಕ್ಬೇಕಾದ್ರೆ, ತೋರಿಸಿ ವೀಕ್ಷಕರಿಗೆ, ಕಾಲ್ ಹತ್ರ ತೋರಿಸಿ ಫಸ್ಟ್ ನೋಡಿ ವೀಕ್ಷಕರೇ, ಯಾವ್ದೇ ರೀತಿ ಉಜ್ಜಿಲ್ಲ ಏನಿಲ್ಲ.
ಓಕೆ ಓಕೆ ಓಕೆ, ಓ ಎಲ್ಲ ಕೊಳೆ ಎಲ್ಲ ಹೋಗಿದೆ ವೀಕ್ಷಕ ನೋಡಿ ಕಾಣ್ತಾ ಇದೆ. ಅಗಲ ಮಾಡಿ ಸರ್, ಗೊತ್ತಾಗುತ್ತೆ. ಓಕೆ,
ಎಷ್ಟು ಕೊಳೆ ಇತ್ತು ಸರ್ ಹಾಕ್ಬೇಕಾದ್ರೆ?
ಹೌದು ಹೌದು, ಕೆಳಗಡೆ ಅಂತೂ ತುಂಬಾ ಕೊಳೆ ಇತ್ತು ವೀಕ್ಷಕ ನೋಡಿ.
ಪಳ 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 ಹೊಳಿತಾ ಇದೆ.
ಇಲ್ಲೆಲ್ಲ ಕೆಳಗಡೆ ಎಲ್ಲ ಪೂರಾ ಕೊಳೆ ಇತ್ತು, ಎಲ್ಲಾನು ಹೋಗಿದೆ ನೋಡ್ಕೊಳ್ಳಿ, ಕಾಣ್ತಾ ಇದೆ.
ಕರ್ಚಿಫು ಹಾಕ್ಬೇಕಾದ್ರೆ ಎಷ್ಟು ಕೊಳೆ ಇತ್ತಂದ್ರೆ ತೋರಿಸಿ ತೋರಿಸಿ ತೋರಿಸಿ
ಓಕೆ, ಓ ಓಕೆ, ಓ ಸೂಪರ್ ಸರ್, ಏನಿದು ಅಲ್ವಾ?
ಹೆಂಗಿದೆ ನೋಡಿ ಸರ್.
ಕಲರ್ ಸೇಮ್ ಹಂಗೆ ಆರೆಂಜ್ ತರ ಬಂದಿದೆ ಇದು ಅಲ್ವಾ ವೀಕ್ಷಕ?
ಹೌದು, ಜೀನ್ಸ್ ಹಾಕಿ ವಾಶ್ ಮಾಡ್ಕೋಬಹುದು ನೋಡಿ. ಎಷ್ಟು ಯಾವ ರೀತಿ ನಿಮ್ಗೆ ಕೊಳೆ ನೋಡಿ ಸರ್, ಕೊಳೆ ತೋರಿಸಿ.
ಕೊಳೆ ತೋರಿಸಿ ಸರ್. ಓ ಪೂರಾ ಎಲ್ಲ ಕೊಳೆನೇ ಇದಾಗ್ಬಿಟ್ಟಿದೆ ಅಲ್ವಾ?
ಹೌದು ಸರ್, ವೈಟ್ ಕಲರ್ ಬಟ್ಟೆ, ಮಕ್ಕಳ ಬಟ್ಟೆ, ಮಕ್ಳು ಅಂದ್ರೆ ಗೊತ್ತಿದೆ ಅಲ್ಲ ಸರ್ ನಿಮ್ಗೆ ಯಾವ ರೀತಿ ಗಲೀಜ್ ಮಾಡ್ಕೊಂತಾರಂತ.
ಓಕೆ, ಓ ಫಳ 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 ಹೊಳಿತಾ ಇದೆ, ಎಷ್ಟು ಕೊಳೆ ಮಾಡ್ಕೊಂತಾರೆ ಅಂತ ಅಲ್ವಾ?
ನೋಡಿ ಹೆಂಗ್ ಹೊಳಿತಾ ಇದೆ ನೋಡಿ ಸರ್, ಪಳ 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 ಹೊಳಿತಾ ಇದೆ ನೋಡಿ ಸರ್.
ಓಕೆ ಅಲ್ವಾ? ಹೌದು, ಖಂಡಿತ ಸರ್.
ನೋಡಿ ಎಲ್ಲಾ ಬಟ್ಟೆ ತೆಗ್ದಾಯ್ತು.
ಓಕೆ,
ಈಗ ಇದ್ರಲ್ಲಿ ಸೋಪಿನ ಅಂಶ ಉಳಿದಿದೆ, ಉಳಿದಿದೆ ಅಲ್ವಾ?
ಹೌದು ಹೌದು ಹೌದು.
ಇನ್ನೂ ಉಳಿದಿದೆ. ಇದ್ರಲ್ಲಿ ಏನ್ ವಾಶ್ ಮಾಡ್ಬೋದು ಅಂದ್ರೆ ನೀವು door door mats, door mats ಆಗ್ಲಿ, ಅಂಡರ್ ಗಾರ್ಮೆಂಟ್ಸ್ ಆಗ್ಲಿ, ಕಿಚನ್ ಅಲ್ಲಿ ಯೂಸ್ ಮಾಡ್ತಕ್ಕಂಥ ಕ್ಲಾತ್ಸ್, ದೇವ್ರ ಮನೆ ಬಟ್ಟೆ, ಮಕ್ಕಳ ಲಂಚ್ ಬ್ಯಾಗು ಅಂತ ನೀವು ಇದ್ರಲ್ಲೇ ನೀವು ಇದೇ ಸೋಪಿನ ಅಂಶದಲ್ಲಿ ಹಾಕ್ಬಿಟ್ಟು ರಿಯೂಸ್ ಮಾಡ್ಕೋಬಹುದು.
okay, shoes ಆಗಿರ್ಬೋದು. ಓಕೆ, ಮತ್ತೆ ಇದೇ ಸೋಪ್ ನೀರಲ್ಲಿ ಹಾಕಿ ಮಾಡ್ಕೋಬಹುದು. ಓಕೆ ಓಕೆ,
ಮೇಂಟೆನೆನ್ಸ್ ವಿಚಾರಕ್ಕೆ ಬಂದ್ರೆ, ನೀವು ಕರೆಂಟ್ ವಿಚಾರಕ್ಕೆ ಬಂದ್ರೆ, ನೀವು ಕರೆಂಟ್ ಕೇಳಿದ್ರೆ ನಿಮ್ಗೆ ಸತತವಾಗಿ ಹದಿನೈದು ಬಾರಿ ನೀವು ವಾಷಿಂಗ್ ಮಿಷಿನ್ ಅಲ್ಲಿ ಬಟ್ಟೆ ವಾಶ್ ಮಾಡಿದ್ರೆ ಒಂದ್ ಯೂನಿಟ್ ಮಾತ್ರ ನಿಮ್ಗೆ ಖರ್ಚು ಬರುತ್ತೆ, ಒಂದೇ ಯೂನಿಟ್.
ಅಷ್ಟೇ, ಒಂದ್ ಯೂನಿಟ್. ಹೌದು.
ನಮ್ಮ ವಾಷಿಂಗ್ ಮಿಷಿನ್ ಅಲ್ಲಿ ಜಸ್ಟ್ ಇಲ್ಲಿ ಪೈಪ್ ಹುಕ್ ತೋರಿಸಿ ಸರ್, ಇಲ್ಲಿ ವೀಕ್ಷಕರೇ, ಈ ಪೈಪ್ ಹುಕ್ ಇದೆಯಲ್ಲ, ಇದು ನಾನು ಕೆಳಗಡೆ ಬಿಡ್ತೀನಿ ನೋಡಿ.
ಓಕೆ, ಸಿಂಪಲ್ ಸರ್, ಇಷ್ಟೇ. ಓಕೆ ಓಕೆ
ಕೊಳೆ ತೋರಿಸಿ, ಕೊಳೆ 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 ತೋರಿಸಿ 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 ಕೊಳೆ
ಓಕೆ ವೀಕ್ಷಕರ ಕೊಳೆ ನೋಡಿ. ಓ ಕೊಳೆ ಯಾವ ಹೌದು ಸರ್, ಕಾಣ್ತಾ ಇದೆ, ವೀಕ್ಷಕ ನೋಡ್ತಾನೆ ಇದ್ದಾರೆ.
ಇರ್ಬೋದು ನಿಮ್ಗೆ ಹೆಂಗ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು
ಓಕೆ,
ನೋಡಿ ಯಾವ ರೀತಿ ಎಲ್ಲಾ ನೀ ಎಲ್ಲಾ ಕೊಳೆ ನೀರು, ಎಲ್ಲಾ ಸೋಪಿನ ಅಂಶ ನಿಮ್ಗೆ ಹೊರಗಡೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
ಎಲ್ಲ ಹೊರಗಡೆ ಹೋಯ್ತು. ಇಷ್ಟೇ ಸರ್, ಸಿಂಪಲ್ cleaning process.
ಇಷ್ಟೇ ಸಿಂಪಲ್. ಈಗ ಇದ್ರಲ್ಲಿ ನಿಮ್ಗೆ ಇನ್ನ ಸೋಪಿನ ಅಂಶ ಉಳಿದಿದ್ರೆ ಸ್ವಲ್ಪ ನೀವು ನೀರ್ನ ನೀವು ಇದ್ರಲ್ಲಿ ಜಗ್ಗಲ್ಲಿ ಇಲ್ಲ ಅಂದ್ರೆ ಒಂದು ಬಕೆಟ್ ಅಲ್ಲಿ ಯಾವ್ದೇ ರೀತಿ ಈ ರೀತಿ ಸ್ವಲ್ಪ ಹಾಕೊಂಡ್ರೆ ಒಂದು ಬೆರಳಲ್ಲಿ ಲಿಫ್ಟ್ ಮಾಡ್ಕೋಬಹುದು.
ಓಕೆ, ಹಾಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬಹುದು ಇಷ್ಟೇ. ಓಕೆ
ಎಲ್ಲಿ ಬೇಕಲ್ಲಿ ಇಟ್ಕೋಬಹುದು. ಬಾಡಿಗೆ ಮನೇಲಿ ಇದ್ರೆ ಬೇರೆ ಮನೆಗೆ ಶಿಫ್ಟ್ ಮಾಡ್ಕೋಬಹುದು.
Okay
First floor, second floor, third floor ಎಲ್ಲೇ ಇದ್ರು ಕೂಡ ನಮ್ಮ ಪ್ರೈಮ್ ವಾಷಿಂಗ್ ಮಿಷಿನ್ ನೀವು ಒಂದು ಸಿಲಿಂಡರ್ ಜಾಗದಲ್ಲಿ ಇಟ್ಟು ಯೂಸ್ ಮಾಡ್ಕೋಬಹುದು.
ಜನರಿಗೆ ಒಂದು ಟ್ರಸ್ಟೇಬಲ್ ಅಂತೇಳಿ ಹನ್ನೆರಡು ವರ್ಷ ವಾರಂಟಿ ಕೊಡ್ತಾ ಇದೀರಿ.
ಹೌದು ಸರ್, ಹೌದು ಸರ್. ಪ್ರೈಮ್ ನಿಮ್ಮ ಜೀವನವನ್ನು ಉತ್ತಮಗೊಳಿಸಿ ಅಂತ ಹೇಳ್ಬಿಟ್ಟು ನಮ್ಮ ಕಾನ್ಸೆಪ್ಟ್.
Okay
so prime ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನೀವು ಯೂಸ್ ಮಾಡ್ಕೊಳ್ಳಿ.
Okay
ನಮ್ಮ ವಾಷಿಂಗ್ ಮಿಷಿನ್ ನ ಬಳಸಿ.
ಓಕೆ
ನಿಮಗ್ ಚೆನ್ನಾಗಿ ಕಾಣಿಸಿದ್ರೆ ನೀವು ಇನ್ನೊಬ್ರಿಗೆ ಹೇಳಿ. ಆಲ್ರೆಡಿ ನಮ್ಮ ಹತ್ತು ಸಾವಿರ ಪ್ಲಸ್ ಕಸ್ಟಮರ್ಸ್, ಹ್ಯಾಪಿ ಕಸ್ಟಮರ್ಸ್ ಇದಾರೆ.
ಓಕೆ
ನಿಮ್ಗೆ ರೆಫರೆನ್ಸ್ ಬೇಕಂದ್ರೆ ರೆಫರೆನ್ಸ್ ಕೂಡ ನಾವು ಕೊಡ್ತೀವಿ. ನೀವು ಫೋನ್ ಮಾಡಿದಾಗ ನಮ್ಮ WhatsApp ಮುಖಾಂತರ ನಿಮ್ಗೆ ಓಲ್ಡ್ ಕಸ್ಟಮರ್ಸ್ ರಿವ್ಯೂಸ್ ಕೂಡ ಇದೆ.
ಸೂಪ್ ಖಂಡಿತ sir.
ಅವ್ರ ಹತ್ರ ನೀವು ಯಾವ ಜಿಲ್ಲೆಯಲ್ಲಿ ಆಗಿರ್ಬೋದು, ಯಾವ ಡಿಸ್ಟಿಕ್, ಯಾವ ತಾಲೂಕಲ್ಲಿ ಆಗಿರ್ಬೋದು, ನಮ್ಮ ಕಸ್ಟಮರ್ ಸಪೋರ್ಟ್ಸ್ ಇದೆ. ನಮ್ಮ ಕಸ್ಟಮರ್ಸ್ ಹ್ಯಾಪಿ ಕಸ್ಟಮರ್ಸ್ ಇದಾರೆ. ಅವ್ರ ನಂಬರ್ ಕೊಡ್ತೀವಿ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಅವ್ರ ಹತ್ರ ರಿಸಲ್ಟ್ ಕೇಳಿ ಆಮೇಲೆ ನೀವು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡ್ಕೋಬಹುದು.
Okay sir, thank you, ನಮಸ್ತೆ.